बोलो सहस्रार्जुन महाराज की जय। बोलो ಅಂಬಾ ಭವಾನಿ ಮಾತಾ ಕಿ। ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಬಂದಿರುವಂಥ ರುದ್ರಪ್ಪಣ್ಣ ಲಂಬಾಣಿಯವರೇ, ಮಹೇಶಣ್ಣ ತೆಂಗಿನಕಾಯಿಯವರೇ, ಸತೀಶಣ್ಣ ಮೆರ್ವಾಡಿಯವರೇ, ಅಶೋಕಣ್ಣ ಕಾಟ್ವೆ ಅವರೇ, ವಿಠಲ್ ರತ್ವ ಅವರೇ ಮತ್ತು ಎಲ್ಲರೂ ವೇದಿಕೆ ಮೇಲೆ ಕುಂತಿರುವ ಎಲ್ಲ ಪ್ರಮುಖರೇ, ಇವತ್ತಿನ ಈ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಬೆಳಗ್ಗೆ ಅತಿ ದೊಡ್ಡ ಪ್ರಮಾಣದಲ್ಲಿ ಮೆರವಣಿಗೆ ಮತ್ತು ಈಗ ವೇದಿಕೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಅದ್ಭುತವಾಗಿ ನಡೆದಿದೆ. ಇದಕ್ಕಾಗಿ ಹುಬ್ಬಳ್ಳಿಯ ಕೇಂದ್ರ ಪಂಚ ಕಮಿಟಿ ಮತ್ತು ಹುಬ್ಬಳ್ಳಿ ಎಲ್ಲ ಪಂಚ ಕಮಿಟಿಯವರಿಗೆ ಒಂದು ದೊಡ್ಡ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸೋಣ. ಎಲ್ಲರೂ ಜೋರಾಗಿ ಒಂದು ಚಪ್ಪಾಳೆ ಹೊಡಿಬೇಕು ಅಂತೇಳಿ ವಿನಂತಿ. ಇವತ್ತಿನ ನನಗೆ ನಮ್ಮ ಶ್ರೀಹರಿ ಮಾಮ ಕೋಡೆ ಅವ್ರನ್ನ ಈ ಸಂದರ್ಭದಲ್ಲಿ ನೆನೆಸಬೇಕು ಅಂತ ಅನಿಸ್ತಾ ಇದೆ. ಶ್ರೀ ಹರಿ ಮಾಮ ಕೋಡೆ ಅವರ ಆಶೀರ್ವಾದದಿಂದ ನಮ್ಮ ಸಮಾಜ ಅತ್ಯಂತ ಸದೃಢವಾಗಿ ಬಹಳ ಎಲ್ಲ ಎಲ್ಲ ರಂಗದಲ್ಲೂ ಮುಂದುವರಿದಿದ್ದನ್ನು ನೋಡಿ ಶ್ರೀಹರಿ ಮಾಮ ಕೋಡೆಯವರು ಬಹಳ ಸಂತೋಷ ಪಡ್ತಿದ್ದಾರೆ, ಅವರ ಆತ್ಮ ಸಂತೋಷ ಪಡ್ತಿದೆ ಅಂತ ನನಗೆ ತಿಳಿಸ್ತಾ ಇದೆ. ಅವರ ಆತ್ಮಕ್ಕೂ ಕೂಡ ನಾನು ನಮನ ಸಲ್ಲಿಸ್ತಾ ಇದ್ದೀನಿ. ಇವತ್ತು SSK ಸಮಾಜ ಒಗ್ಗಟ್ಟಾಗಿ ನಿಂತಿದೆ. ಹುಬ್ಬಳ್ಳಿಯಲ್ಲಿ ನೋಡಿ, ನಮ್ಮೆಲ್ಲ SSK ಸಮಾಜ ಎಲ್ಲ ಬಂಧುಗಳು, ಹುಬ್ಬಳ್ಳಿ ಎಲ್ಲ ಹುಲಿಗಳು ವೇದಿಕೆ ಮೇಲೆ ಇದ್ದಾವೆ. ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ, ನಾವೆಲ್ಲ ಒಂದಾಗಿದ್ದೇವೆ, ನಾವು ಯಾವುದೇ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಿದ್ದೇವೆ ಅಂತೇಳಿ ಅತ್ಯಂತ ಸಂತೋಷದಿಂದ ತಿಳಿಸಲಿಕ್ಕೆ ಬಯಸ್ತಾ ಎಲ್ಲರಿಗೂ ಶುಭಾಶಯ ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
सहस्रार्जुन महाराज की बोलो सहस्रार्जुन महाराज की। ಇಲ್ಲಿ ಕುರ್ತಿರ್ತಕ್ಕಂಥ ಎಲ್ಲ ಮಹಾಗಣ್ಯತಿ ಗಣ್ಯ ಅವ್ರಿಗೆ ನನ್ನ ನಮಸ್ಕಾರಗಳು. ಆಮೇಲೆ ಮುಖ್ಯವಾಗಿ ಇಲ್ಲಿ ನನ್ನ ಎದುರುಗಡೆ ಕುಳಿತಿರುವವರು ಮತ್ತು ನಿಂತಿರುವವರು ನಮ್ಮ ಸಮಾಜದ ಮಹಿಳೆಯರು, ತಾಯಿ ಭಗಿನಿಯರು. ಅವ್ರಿಗೆ ಈ ದಿವಸ ಅವರು ಬಿಡಿ ಮಾಡಿಕೊಂಡು ಮಳೆ ಇದ್ದರೂ ಸಹ ಇಲ್ಲಿ ಇದ್ಬಿಟ್ಟು ಇರೋದು ಬಹಳ ಶ್ಲಾಘನೀಯ. ಆ ತುಳಜಾ ಭವಾನಿ ಎಂಬ ಅವ್ರಿಗೆ ಕೃಪಾ ಕಟಾಕ್ಷ ನೀಡಲಿ ಎಂದು ಪ್ರಾರ್ಥನೆ ಮಾಡಿ ನಾನು ಎಲ್ಲರಿಗೂ ಸಂತೋಷ ಉಂಟಾಗಲಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ.
ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರು, ABSSK ಸಮಾಜದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಶಾಮಣ್ಣ ಕಬಾಡಿ ಅವರು.
ಕಿಟ್ಟು, ಕಿಟ್ಟು ಲಯ ಅಡು, ಅಡು, ಕಿಟ್ಟು, ಕಿಟ್ಟು.
ಈಗ ಶ್ರೀ ರಾಜರಾಜೇಶ್ವರ ಕ್ರಿಕೆಟ್.
एक मिनट, एक मिनट, एक मिनट, एक मिनट, एक मिनट, एक मिनट।
ಅದೇ ನಿಟ್ಟಿನಲ್ಲಿ ರನ್ನರ್ಸ್ ಅಪ್ ಆಗಿ ತಂಡಗಳ ಟೂರ್ನಮೆಂಟ್ನಲ್ಲಿ ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ ಕುಮಾರ ಕಿಶನ್ ಬಾಕಳೆ, ಶ್ರೀನಿವಾಸ್ ಮೋಸ್ಟ್ ವ್ಯಾಲ್ಯೂಯಬಲ್.
ಕೊಡ್ಲಿ. ಸಾವಕಾಶ ಹೇಳ್ತಾ ಇದ್ದೆ. ಒಬ್ನು ಬಂದ ಅಂತೂ ಕಣ್.
Prizes, first prize Rupali Ladwa, second prize Annapurna Bhandge, third prize Rajeshwari Habib. ಇವರು ಬಂದು, ನೀವು ಯಾರ ಹೆಸರು ನೀವು ಬಂದು ಮುಂದೆ ತಗೊಳ್ರಿ.
ಹಾಗೆ ಹೋಗ್ರಿ ಅನ್ನಪೂರ್ಣ.
ಧನ್ಯವಾದಗಳು ಸರ್. ಈಗ consolation third prize Rajeshwari Habib, first prize Shivaji Jituri. ಚಪ್ಪಾಳೆ ಜೋರಾಗಿ ಹಾಕಿದ್ರೆ ಪ್ರೈಸ್ ತಗೊಳ್ಳೋರಿಗೆ ಇನ್ನೊಂದು ಖುಷಿ ಅನ್ಸುತ್ತೆ. Second prize Mahesh Ratan, Mahesh Ratan second prize. Third prize Rajat Basava, third prize Rajat Basava. ಬೇಗ ಬೇಗ ಬರಬೇಕು.
Yes, sir.
First prize Ganesh Badani, third prize Narayan Pujari. ಸಹಿತ ಮಾಡ್ತಾರೆ. ಅವ್ರು ಧ್ವನಿ ತೆಗಿತಾರೆ, ಡೈಲಾಗ್ಸ್ ಹೇಳ್ತಾರೆ. More than 75 years ಆದ್ರೂ ಸಹಿತ ಬಹಳಷ್ಟು ಸುಂದರವಾದಂತಹ ಧ್ವನಿಯಲ್ಲಿ ಅವರು ಹಾಡ್ತಾರೆ. ಅವರು ಇದೇ ರೀತಿ
ಮನೆ 79 तमनु गीत ऐकनु तू का बोल्या, का नाच्या ते।
ಜೋರಾದ ಚಪ್ಪಾಳೆ ತಟ್ಟಬೇಕು.
ಚಪ್ಪಾಳೆ करो तो सामने जरा. बोलाडा जरूर. मामा, ह्याच ऊपर बटो. हाँ, लई छान बोल्या छा ना. अभिनंदन तमने. ये वयसम सभी जना इन्नानी असान प्रयत्न करा.
देव जय देव जय मूर्ती, दर्शन मात्रे कामना पूर्ती, जय देव जय देव.
ಫಸ್ಟ್ 10 number mixer grinder, 3 jar mixer grinder, 10ನೇ ಬಹುಮಾನ. ते चीटीम कोनु नाव छे, ते मोबाईल लिकन याते स्टेज ऊपर आवणु पड़े छे.
सविता हबीब.
सविता हबीब.
बोलो सहस्रार्जुन महाराज की.
जरा देखो, यहाँ देखो.
आता सविता हबीब ಅಂತೋನೆ ಹೇಳ್ಚೆ, उचलो ते फोन.
करीकन ಮೆರವಣಿಗೆ भाग लेता अक्कंते कालिकानो अवतार लेता.
Sonia A Pawar, Sonia A Pawar. Shrimati Sharada Ladwa. वातो करो, वातो करो. तिप्पण्णा लद्वा ಅಂತೋನೆ. ಅದೇ ಗೊತ್ತಾ, ಅಕ್ಕಂತೋನೆ एक जोर चप्पाळे होंदे. धरो, टीव्ही धरो. मंजुनाथ, नहीं, बरोबर लिखा नहीं, पाक ते असतो मंजुनाथ इरकल. ಮೆರವಣಿಗೆ ನಿಮಿತ್ತ ನಾವೇನು ಪೇಟ ಆಯ್ತು, ಝಾಂಜ್ ಆಯ್ತು, ಇವರು ಸಹ ನಮ್ಮ ಅಧ್ಯಕ್ಷರಾದ ಸತೀಶ್ ಮೆರವಾಡೆ ಅವರ ಸುಪುತ್ರಿ ಅವರು. ದಯಮಾಡಿ ವೇದಿಕೆ ಮೇಲೆ ಬಂದು ಸತ್ಕಾರ ಸ್ವೀಕರಿಸಬೇಕಾಗಿ. Godrej washing machine. Jayashree Rangrez. ए, उभरो, उभरो. આગળના દિવસોમાં સોનાના કોઈનો હોવે છે, સભ્યોને लागन दे.
यहाँ देखो, यहाँ देखो.
जयश्री रंगरेज तोने गोदरेज वॉशिंग मशीन लागेल छे. आता एक कांग्रेचुलेशन. गोदरेज फ्रिज.
ऐका हो, DMK घाल्या तो तमिळनाडू पार्टी का। ಸಮಾರೋಪ ಸಮಾರಂಭಕ್ಕೆ ನಮಗೆ ಎಲ್ಲ ರೀತಿಯ ಸಹಕಾರ ನೀಡಿರುವಂತಹ ಮಾನ್ಯ ಪೊಲೀಸ್ ಇಲಾಖೆಗೆ ಹಾಗೂ ಪ್ರತಿಯೊಂದು ನಮಗೆ ಪ್ರಕಟಿಸುತ್ತಿರುವಂತಹ ಎಲ್ಲ ಮಾನ್ಯ ಪತ್ರಕರ್ತ ವೃಂದದವರಿಗೆ ಈ ವೇದಿಕೆ ಮೇಲಿಂದ ಹೃದಯಪೂರ್ವಕ ವಂದನೆಗಳು. ಇಲ್ಲಿ ಬಂದ ದೀಪಕ್ ಎಂ ಕಬಾಡೆ, ಕಂಗ್ರ್ಯಾಚುಲೇಷನ್. ಅಧ್ಯಕ್ಷ ಗಾಡ್ಯಾಚ, ಅಧ್ಯಕ್ಷ ಪಾರ್ಟಿ ನಿಮ್ಗೆ ತಗೋತೀನಿ. ಕಂಗ್ರ್ಯಾಚುಲೇಷನ್ ದೀಪಕ್.